Hi friends, welcome to my channel M S Kuchu Creations. Friends, ನಾನು ಇವತ್ತೊಂದು ಸಿಂಪಲ್ ಆಗಿ ಜಾಸ್ತಿ ಬೀಡ್ ಏನಿಲ್ಲ, ಕ್ವಿಕ್ಕಾಗಿ ಮುಗಿಯುವಂಥದ್ದು ಒಂದು ಗ್ರ್ಯಾಂಡ್ ಡಿಸೈನ್ನ ತೋರಿಸ್ತೀನಿ. ಅದಕ್ಕೆ ಬಳಸ್ತಿರೋ ಬೀಡ್ ಬಂದು ಈ ರೀತಿ ಟೂ ಪಾಯಿಂಟ್ ಫೈವ್ ಎಮ್ ಎಮ್ದು ರೌಂಡ್ ಬೀಡ್ ತೊಗೊಂಡಿದ್ದೀನಿ. ಒಂದೇ ಬೀಡ್ ಯೂಸ್ ಮಾಡ್ತಿರೋದು ಫ್ರೆಂಡ್ಸ್. ಹಾಗೆಯೇ ಇದು ಬೀಡ್ ಆಪ್ಷನಲ್ಲು, ಬೇಕು ಅಂದರೆ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಇಲ್ಲ. ಮತ್ತು ಆರೇಳು ಥ್ರೆಡ್ ತೊಗೊಂಡಿದ್ದೀನಿ. ನೀಡಲ್ ನಂಬರ್ ಬಂದು ಟೆನ್ ತೊಗೊಂಡಿದ್ದೀನಿ. ನೈನ್, ಟೆನ್ ಅಥವಾ ಲೆವೆನ್ ಮೂರಲ್ಲಿ ಯಾವುದಾದ್ರೂ ಕೂಡ ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ನಾನು ಇವತ್ತು ತೋರಿಸ್ತಿರೋದು ಸ್ಯಾಂಪಲ್ ಡಿಸೈನು. ಡಿಸೈನ್ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ಪ್ಲೀಸ್ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫಸ್ಟಿಗೆ ನಾನಿಲ್ಲೊಂದು ಸಿಂಗಲ್ ಕ್ರೋಶ ಮಾಡ್ಕೋತಿದ್ದೀನಿ. ಈ ರೀತಿ ಒಂದು ಸಿಂಗಲ್ ಕ್ರೋಶ. ಸಿಂಗಲ್ ಕ್ರೋಶ ಆದಮೇಲೆ ನಾನಿಲ್ಲಿ ಟೂ ಚೈನ್ ಹಾಕೋತಿದ್ದೀನಿ. ಈ ರೀತಿ ಟೂ ಚೈನ್ ಹಾಕ್ಕೊಂಡು ಸೂಜಿ ಮೇಲೆ ಎರಡು ಸರಿ ಥ್ರೆಡ್ನ ತೊಗೋತಿದ್ದೀನಿ. ಎರಡು ಸರಿ ಥ್ರೆಡ್ ತೆಗ್ದು ಇಲ್ಲಿ ಪಕ್ಕದಲ್ಲೇ ಚುಚ್ಚಿ ಥ್ರೆಡ್ ತರಬೇಕಾಗುತ್ತೆ. ಥ್ರೆಡ್ ತಂದರೆ ಇಲ್ಲಿ ಈ ರೀತಿ ನಾಲ್ಕಾಗುತ್ತೆ, ನಾಲ್ಕಾಗುತ್ತೆ. ನಾಲ್ಕರಲ್ಲಿ ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ ಇಲ್ಲಿ ಒಂದು ತ್ರಿಬಲ್ ಕ್ರೋಶ ಮಾಡ್ಕೋತಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ಪಕ್ಕದಲ್ಲಿ ಎರಡು ಚೈನ್ಗಳನ್ನ ಫಸ್ಟ್ ಸ್ಟಾರ್ಟಿಂಗ್ ಹಾಕ್ಕೊಂಡಿದ್ವಲ್ಲ, ಅದು ಕೂಡ ಒಂದು ತ್ರಿಬಲ್ ಕ್ರೋಶ ಅಂತ ಕನ್ಸಿಡರ್ ಮಾಡ್ಕೋತಿದ್ದೀನಿ. ಅದಾದಮೇಲೆ ಇನ್ನೊಂದು ತ್ರಿಬಲ್ ಕ್ರೋಶ, ಅಲ್ಲಿಗೆ ಎರಡು ತ್ರಿಬಲ್ ಕ್ರೋಶ ಆಗಿರುತ್ತೆ. ಎರಡು ತ್ರಿಬಲ್ ಕ್ರೋಶ ಆದಮೇಲೆ ಟೂ ಚೈನ್ ಹಾಕೋತಿದ್ದೀನಿ. ಟೂ ಚೈನ್ ಹಾಕ್ಕೊಂಡು ಸೂಜಿ ಮೇಲೆ ಮತ್ತೆ ಎರಡು ಸರಿ ಥ್ರೆಡ್ನ ತೊಗೊಂಡು ಟೂ ಚೈನ್ ಗ್ಯಾಪ್ ಬಿಟ್ಟು ಮತ್ತೆ ಬಟ್ಟೆಗೆ ಚುಚ್ಚಿ ಥ್ರೆಡ್ ತರಬೇಕಾಗುತ್ತೆ. ಈ ರೀತಿ ಥ್ರೆಡ್ ತಂದರೆ ನಾಲ್ಕಾಗುತ್ತೆ. ನಾಲ್ಕರಲ್ಲಿ ಮತ್ತೆ ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ ಇಲ್ಲೂ ಕೂಡ ಒಂದು ತ್ರಿಬಲ್ ಕ್ರೋಶನ ಮಾಡ್ಕೋತಿದ್ದೀನಿ. ಮತ್ತು ತ್ರಿಬಲ್ ಕ್ರೋಶ ಆದಮೇಲೆ ಮತ್ತೆ ಪಕ್ಕದಲ್ಲೇ ಸೇಮ್ ಅದೇ ರೀತಿ ತ್ರಿಬಲ್ ಕ್ರೋಶ, ಎರಡು ತ್ರಿಬಲ್ ಕ್ರೋಶಗಳು, ಎರಡು ತ್ರಿಬಲ್ ಕ್ರೋಶ ಆದಮೇಲೆ ಮತ್ತೆ ಟೂ ಚೈನ್, ಟೂ ಚೈನ್ ಹಾಕ್ಕೊಂಡು ಮತ್ತೆ ಸೂಜಿ ಮೇಲೆ ಎರಡು ಸರಿ ಥ್ರೆಡ್ ತೊಗೊಂಡು ಸೇಮ್ ಒಂದು ಎರಡು ಗ್ಯಾಪ್ ಬಿಟ್ಟು, ಅಂದರೆ ಎರಡು ಚೈನ್ ಗ್ಯಾಪ್ ಬಿಟ್ಟು. ಫ್ರೆಂಡ್ಸ್, ನಿಮಗೆ ಫಸ್ಟ್ ಸ್ಟಾರ್ಟಿಂಗ್ ಕಲಿತಿರೋರು ಆದರೆ ಈ ರೀತಿ ಹಿಡಿದು ನೋಡಿ, ನಿಮಗೆ ಗ್ಯಾಪ್ ಡಿಸ್ಟೆನ್ಸ್ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಹಿಡಿದು ನೋಡಿದಾಗ ಗ್ಯಾಪ್ ಡಿಸ್ಟೆನ್ಸ್ ಗೊತ್ತಾಗುತ್ತೆ ನಿಮಗೆ. ಹೋಗ್ತಾ ಹೋಗ್ತಾ ಕೈ ಕುತ್ಕೊಂಡು ಆದಮೇಲೆ ನೀವು ಆರಾಮಾಗಿ ಒಂದು ಕಣ್ಣಳತೆಲ್ಲೇ ಹಾಕೋಬೋದು. ನೋಡಿ, ಈ ರೀತಿ ನಾಲ್ಕಾಗುತ್ತೆ. ನಾಲ್ಕರಲ್ಲಿ ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ ಈ ರೀತಿ ಒಂದು ತ್ರಿಬಲ್ ಕ್ರೋಶ, ಮತ್ತು ಪಕ್ಕದಲ್ಲೇ ಇನ್ನೊಂದು triple crochet. Friends, base chain ಬಂದು ಇಷ್ಟೇನೆ, ಎರಡು ತ್ರಿಬಲ್ ಕ್ರೋಶ, ಎರಡು ಚೈನ್, ಎರಡು ತ್ರಿಬಲ್ ಕ್ರೋಶ, ಎರಡು ತ್ರಿಬಲ್ ಚೈನ್. ಫಸ್ಟ್ ಸ್ಟೆಪ್ ಬಂದು ಇಷ್ಟೇ ಆರಾಮಾಗಿ ಮುಗ್ದೋಗುತ್ತೆ. ಫ್ರೆಂಡ್ಸ್, ಇದಕ್ಕೆ ಟೈಮ್ ಏನು ತೊಗೊಳಲ್ಲ, ಆದರೆ ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ, ನ್ಯೂ ಡಿಸೈನು. ಹಾಗೆಯೇ ಗ್ರ್ಯಾಂಡ್ ಲುಕ್ ಕೂಡ ಕೊಡುತ್ತೆ. ಸಿಂಪಲ್ ಅಂತೇನಿಲ್ಲ, ಗ್ರ್ಯಾಂಡಾಗೂ ಕೂಡ ಇದೆ ಡಿಸೈನ್ ಬಂದು. ಮತ್ತು ವಿತೌಟ್ ಬೀಡು ಕೂಡ ಹಾಕೋಬೋದು, ವಿತ್ ಬೀಡು ಕೂಡ ಹಾಕೋಬೋದು. ಬೀಡ್ ಯಾರೆಲ್ಲ ಜಾಸ್ತಿ ಇಷ್ಟಪಡಲ್ಲ ಅಂಥವ್ರು ವಿತೌಟ್ ಬೀಡು ಕೂಡ ಹಾಕೋಬೋದು. ಇಲ್ಲ ಅಲ್ಲಿ ಇಲ್ಲಿ ಒಂದು ಇದ್ದರೂ ಪರವಾಗಿಲ್ಲ ಅನ್ನೋರಿಗೆ ಒಂದೇ ಬೀಡು, ಅದು ಸ್ಮಾಲ್ ಸೈಜ್ ಬೀಡು ಹಾಕಿ ಬೇಕಾದರೂ ಮಾಡ್ಕೋಬೋದು.
ಈ ರೀತಿ ತ್ರಿಬಲ್ ಕ್ರೋಶಗಳು. ಫ್ರೆಂಡ್ಸ್, ಇಲ್ಲಿ ಫಸ್ಟ್ ಸ್ಟೆಪ್ನ ತ್ರಿಬಲ್ ಕ್ರೋಶ ಈ ರೀತಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಲಾಸ್ಟಿಗೆ ಒಂದೆರಡು ತ್ರಿಬಲ್ ಕ್ರೋಶನ ಹಾಕ್ಕೊಂಡು ಮತ್ತು ಒಂದೆರಡು ಚೈನು, ಎರಡು ಚೈನ್ ಹಾಕ್ಕೊಂಡು ಈ ರೀತಿ ಕಟ್ ಮಾಡ್ಕೊಂಡು ಎಂಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಇಷ್ಟೇ, ಒಂದೆರಡು ತ್ರಿಬಲ್ ಕ್ರೋಶ, ಎರಡು ಚೈನ್, ಎರಡು ತ್ರಿಬಲ್ ಕ್ರೋಶ, ಎರಡು ಚೈನ್ ಅಷ್ಟೇ. ಬೇಗನೆ ಕೂಡ ಕಂಪ್ಲೀಟ್ ಆಗುತ್ತೆ. ನಾನು ಸ್ಯಾಂಪಲ್ ಡಿಸೈನ್ ಆಗಿರೋದ್ರಿಂದ ಒಂದು ಅಷ್ಟು ದೂರ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೀವು ಪೂರ ಸ್ಯಾರಿ ಇದೇ ರೀತಿ ಕಂಟಿನ್ಯೂ ಮಾಡಬೇಕಾಗುತ್ತೆ. ಈಗ ಇದ್ರ ಮೇಲ್ಗಡೆ ನೆಕ್ಸ್ಟ್ ಸ್ಟೆಪ್ ಹೇಗೆ ಹಾಕೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನಾನಿಲ್ಲಿ ನೆಕ್ಸ್ಟ್ ಸ್ಟೆಪ್ಗೆ ಥ್ರೆಡ್ ಕಲರ್ ಚೇಂಜ್ ಮಾಡ್ಕೊಂಡಿದ್ದೀನಿ. ಅದು ಕೂಡ ಆರೆಳೆ ಇದೆ. ಇಲ್ಲಿ ಟೂ ಚೈನ್ ಹಾಕಿದ್ವಲ್ಲ, ಅದೇ ಗ್ಯಾಪಲ್ಲಿ ಹೋಗಿದ್ದು ನಾನು ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತಿದ್ದೀನಿ. ಈ ರೀತಿ ಒಂದು ಸಿಂಗಲ್ ಕ್ರೋಶ, ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ ಒಂದೆರಡು ಚೈನ್ಗಳನ್ನ ಹಾಕಿ ಮತ್ತು ನೆಕ್ಸ್ಟ್ ಎರಡು ಚೈನ್ ಇದೆಯಲ್ಲ ಅಲ್ಲಿ ಹೋಗಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತಿದ್ದೀನಿ. ಈ ರೀತಿ ಸಿಂಗಲ್ ಕ್ರೋಶ ಮಾಡಿದ್ಮೇಲೆ ಸೂಜಿ ಮೇಲೆ ಒಂದ್ಸರಿ ಥ್ರೆಡ್ ತೊಗೊಂಡು ನೆಕ್ಸ್ಟು ಟು ಚೈನ್ ಗ್ಯಾಪ್ ಇದೆಯಲ್ಲ ಇಲ್ಲಿ ಹೋಗಿ ಥ್ರೆಡ್ ತರಬೇಕಾಗುತ್ತೆ. ಥ್ರೆಡ್ ತಂದರೆ ಈ ರೀತಿ ಮೂರಾಗುತ್ತೆ. ಮೂರಲ್ಲಿ ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ ಇಲ್ಲಿ ಒಂದು ಡಬಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಮತ್ತು ಸೇಮ್ ಅದೇ ರೀತಿ ಇನ್ನೂ ಒಂದು ಡಬಲ್ ಕ್ರೋಶ. ಫ್ರೆಂಡ್ಸ್, ಇದೇ ಗ್ಯಾಪಲ್ಲಿ ನಾಲ್ಕು ಡಬಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೋಬೇಕಾಗುತ್ತೆ. ನೋಡಿ, ತ್ರೀ ಫೋರ್, ಇಲ್ಲಿ ನಾನು ನಾಲ್ಕು ಡಬಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೊಂಡಿದ್ದೀನಿ. ನಾಲ್ಕು ಡಬಲ್ ಕ್ರೋಶ ಆದಮೇಲೆ ಒಂದು ಚೈನು, ಒಂದು ಚೈನ್ ಹಾಕಿ ಒಂದು ಬೀಡು, ಈ ರೀತಿ ಒಂದು ಬೀಡು, ಬೀಡಾದಮೇಲೆ ಬೀಡ್ ಲಾಕ್ನ ಮಾಡ್ಕೋಬೇಕಾಗುತ್ತೆ. ಬೀಡ್ ಲಾಕ್ನ ಮಾಡಿ ಮತ್ತೆ ಸೂಜಿ ಮೇಲೆ ಒಂದು ಸರಿ ಥ್ರೆಡ್ ತೊಗೊಂಡು ಇಲ್ಲಿ ಬ್ಯಾಕ್ ಸೈಡು ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ವಲ್ಲ ಈ ಗ್ಯಾಪಲ್ಲಿ ಹೋಗಿ ಥ್ರೆಡ್ ತರಬೇಕಾಗುತ್ತೆ. ಈ ರೀತಿ ಥ್ರೆಡ್ ತಂದರೆ ಮೂರಾಗುತ್ತೆ. ಮೂರಲ್ಲಿ ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ ಇಲ್ಲಿ ಒಂದು ಡಬಲ್ ಕ್ರೋಶನ ಫಿಲ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತೆ ಅದೇ ಗ್ಯಾಪಲ್ಲಿ ಇನ್ನು ಐದು ಡಬಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೋಬೇಕಾಗುತ್ತೆ. ಟೋಟಲ್ ಆಗಿ ಒಂದು ಎರಡಾಗಿದೆ, ಮೂರು. ಫ್ರೆಂಡ್ಸ್, ಸೂಜಿ ಮೇಲೆ ಒಂದ್ಸರಿ ಥ್ರೆಡ್ಡು, ಈ ಸಿಂಗಲ್ ಕ್ರೋಶ ಮಾಡಿದ್ವಲ್ಲ ಆ ಗ್ಯಾಪಲ್ಲಿ ಹೋಗಿ ಒಂದು ಥ್ರೆಡ್ ತಂದರೆ ಮೂರಾಗುತ್ತೆ. ಮೂರಲ್ಲಿ ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ, ಇಲ್ಲಿ ಈ ರೀತಿ ನಾಲ್ಕು ಐದು, ಐದು ಡಬಲ್ ಕ್ರೋಶಗಳನ್ನ ಮಾಡ್ಕೊಂಡಿದ್ದೀನಿ. ಐದು ಡಬಲ್ ಕ್ರೋಶ ಆದಮೇಲೆ ಮತ್ತೆ ನೆಕ್ಸ್ಟು ಈ ಟೂ ಚೈನ್ ಗ್ಯಾಪಲ್ಲಿ ಒಂದು ಸಿಂಗಲ್ ಕ್ರೋಶ, ಈ ರೀತಿ ಒಂದು ಸಿಂಗಲ್ ಕ್ರೋಶ. ಈ ರೀತಿ ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ ಒನ್ ಟೂ ತ್ರೀ ಮೂರು ಚೈನ್ಗಳನ್ನ ಹಾಕಿ ಇಲ್ಲಿ ಟೂ ಚೈನ್ ಗ್ಯಾಪ್ ಇದೆಯಲ್ಲ ಇಲ್ಲಿ ಹೋಗಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಒಂದು ಸಿಂಗಲ್ ಕ್ರೋಶ. ಈ ರೀತಿ ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ ಸೂಜಿ ಮೇಲೆ ಒಂದ್ಸರಿ ಥ್ರೆಡ್ಡು, ನೆಕ್ಸ್ಟ್ ಟೂ ಚೈನ್ ಗ್ಯಾಪಲ್ಲಿ ಹೋಗಿ ಒಂದು ಡಬಲ್ ಕ್ರೋಶ, ಈ ರೀತಿ ಒಂದು ಡಬಲ್ ಕ್ರೋಶ, ಮತ್ತು ನೆಕ್ಸ್ಟ್ ಇನ್ನೊಂದು ಡಬಲ್ ಕ್ರೋಶ. ಫ್ರೆಂಡ್ಸ್, ಇದರಲ್ಲಿ ಟೋಟಲ್ ಆಗಿ ನಾಲ್ಕು ಡಬಲ್ ಕ್ರೋಶಗಳು. ಈಗ ಎರಡಾಗಿದೆ, ಮೂರು, ನಾಲ್ಕು. ಇಲ್ಲಿ ನಾನು ನಾಲ್ಕು ಡಬಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೊಂಡಿದ್ದೀನಿ. ನಾಲ್ಕು ಡಬಲ್ ಕ್ರೋಶ ಆದಮೇಲೆ ಮತ್ತೆ ಒಂದು ಚೈನ್, ಒಂದು ಚೈನ್ ಹಾಕಿ ಒಂದು ಬೀಡು, ಮತ್ತು ಬೀಡನ್ನ ಥ್ರೆಡ್ ತೋರಿಸಿ ಬೀಡ್ ಲಾಕ್. ಬೀಡ್ ಲಾಕ್ ಆದಮೇಲೆ ನೆಕ್ಸ್ಟ್ ಸೇಮ್ ಸೂಜಿ ಮೇಲೆ ಒಂದ್ಸರಿ ಥ್ರೆಡ್ಡು, ಇಲ್ಲಿ ಸಿಂಗಲ್ ಕ್ರೋಶ ಮಾಡಿದ್ವಲ್ಲ ಈ ಗ್ಯಾಪು, ಇಲ್ಲಿ ಹೋಗಿ ಒಂದು double crochet, one two three four five. Friends, ಈ ಸಿಂಗಲ್ ಕ್ರೋಶ ಗ್ಯಾಪಲ್ಲಿ ಐದು ಡಬಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೋತಿದ್ದೀನಿ. ಈ ರೀತಿ ಬರುತ್ತೆ. ಐದು ಡಬಲ್ ಕ್ರೋಶ ಆದಮೇಲೆ ಮತ್ತೆ ನೆಕ್ಸ್ಟ್ ಟು ಚೈನ್ ಗ್ಯಾಪಲ್ಲಿ ಹೋಗಿ ಒಂದು ಸಿಂಗಲ್ ಕ್ರೋಶ. ನೋಡಿ, ಈ ತ್ರೀ ಚೈನ್ ಹಾಕ್ಕೊಂಡಿರೋದು ಕುಚ್ಚು ಕಟ್ಟೋದಕ್ಕೋಸ್ಕರ. ಡಿಸೈನ್ ಬಂದು ಈ ರೀತಿ ಬರುತ್ತೆ. ಸೇಮ್ ನೆಕ್ಸ್ಟ್ ಕೂಡ three chain, one two three, three chain ಹಾಕಿ ಎಲ್ಲಿಗೆ ಬರುತ್ತಲ್ಲ ನೋಡಿ ಒಂದು ಸಿಂಗಲ್ ಕ್ರೋಶ. ಈ ರೀತಿ ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ ಸೂಜಿ ಮೇಲೆ ಒಂದ್ಸರಿ ಥ್ರೆಡ್ ತೊಗೊಂಡು ಈ ಟೂ ಚೈನ್ ಗ್ಯಾಪಲ್ಲಿ ಡಬಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೋಬೇಕಾಗುತ್ತೆ. ಟೋಟಲಾಗಿ ನಾಲ್ಕು ಡಬಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೋಬೇಕಾಗುತ್ತೆ. ಟೂ ತ್ರೀ ಫೋರ್, ನಾಲ್ಕು ಡಬಲ್ ಕ್ರೋಶಗಳಾಗಿದೆ. ನಾಲ್ಕು ಡಬಲ್ ಕ್ರೋಶ ಆದಮೇಲೆ ಮತ್ತೆ ಒಂದು ಚೈನ್, ಈ ರೀತಿ ಒಂದು ಚೈನ್ ಹಾಕಿ ಒಂದು ಬೀಡು, ಮತ್ತು ಒಂದು ಬೀಡನ್ನ ಥ್ರೆಡಿಗೆ ತೋರಿಸಿ ಬೀಡ್ ಲಾಕ್. ಬೀಡ್ ಲಾಕ್ ಆದಮೇಲೆ ಮತ್ತೆ ಸೂಜಿ ಮೇಲೆ ಒಂದ್ಸರಿ ಥ್ರೆಡ್ ತೊಗೊಂಡು ಈ ಸಿಂಗಲ್ ಕ್ರೋಶ ಗ್ಯಾಪ್ ಏನಿದೆ ಇಲ್ಲಿ ಹೋಗಿ double crochet, one two three four five. ಇಲ್ಲಿ ಟೋಟಲಾಗಿ ಐದು ಡಬಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೊಂಡಿದ್ದೀನಿ. ಐದು ಡಬಲ್ ಕ್ರೋಶ ಆದಮೇಲೆ ಮತ್ತೆ ಟೂ ಚೈನ್ ಗ್ಯಾಪಲ್ಲಿ ಹೋಗಿ ಒಂದು ಸಿಂಗಲ್ ಕ್ರೋಶ. ಫ್ರೆಂಡ್ಸ್, ಇಲ್ಲಿ ಎರಡನೇ ಸ್ಟೆಪ್ಪನ್ನು ಕೂಡ ಇಷ್ಟೇ ಸಿಂಪಲಾಗಿ ಕಂಪ್ಲೀಟ್ ಮಾಡ್ಕೋಬೋದು. ಈ ರೀತಿ ಬರುತ್ತೆ. ನೀವು ಸ್ಯಾರಿ ಪೂರ್ತಿ ಇದೇ ರೀತಿ ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತೆ. ಡಿಸೈನ್ ಬಂದು ಇಷ್ಟೇ ಸಿಂಪಲಾಗಿ ಕ್ವಿಕ್ಕಾಗಿ ಮುಗಿಯುತ್ತೆ. ಈ ತ್ರೀ ಚೈನ್ ಗ್ಯಾಪ್ ಏನಿದೆ ಇಲ್ಲಿ ಕುಚ್ಚು ಕಟ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ಈಗ ನಾನು ಇದ್ರ ಮೇಲ್ಗಡೆ ಕುಚ್ಚು ಕೂಡ ಕಟ್ಟಿ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ.
ಫ್ರೆಂಡ್ಸ್, ಡಿಸೈನ್ ಬಂದು ಈ ರೀತಿ ಕಂಪ್ಲೀಟ್ ಆಗಿದೆ. ಕುಚ್ಚು ಕೂಡ ಕಟ್ಟಾಗಿದೆ. ಕುಚ್ಚು ಬಂದು ಎಪ್ಪತ್ತೆರಡು ಎಳೆ ಥ್ರೆಡ್ ತೊಗೊಂಡಿದ್ದೀನಿ. One two double one two double ಮಾಡಿದ್ಮೇಲೆ ಮುನ್ನೂರು ಎಳೆ ಆಗುತ್ತೆ. ಫ್ರೆಂಡ್ಸ್, ಡಿಸೈನ್ ಈ ರೀತಿ. ನಾನು ಕುಚ್ಚು ಕೂಡ ಇದೇ ಕಲರಲ್ಲಿ ಕಟ್ಕೋಬೋದಿತ್ತು, ಬ್ಲೂ ಶೇಡಲ್ಲಿ ಕಟ್ಕೊಂಡಿದ್ದೀನಿ ಮೂರು ಕಲರ್ ರೀತಿ. ಫ್ರೆಂಡ್ಸ್, ಮತ್ತು ಇದು ಚಾರ್ಜಸ್ ಬಂದು ನೀವು ಒಂದು ಫೋರ್ ಹಂಡ್ರೆಡಿಂದ ಫೋರ್ ಫಿಫ್ಟಿವರೆಗೂ ಚಾರ್ಜಸ್ ಮಾಡ್ಕೋಬೋದು. ಡಿಸೈನ್ ಬಂದು ಸ್ವಲ್ಪ ಗ್ರ್ಯಾಂಡ್ ಲುಕ್ ಇದೆ, ಆದರೆ ಟೈಮ್ ಮಾತ್ರ ಕಡಿಮೆ ಟೈಮ್ ಹಿಡಿಯುತ್ತೆ. ಏನು ಒನ್ ಅವರಿಂದ ಒನ್ ಆ್ಯಂಡ್ ಹಾಫ್ ಅವರ್ ಅಷ್ಟೇ ಕಂಪ್ಲೀಟಾಗಿ ಹೋಗುತ್ತೆ. ನೀವು ಈ ಥರದ್ರಲ್ಲಿ ದುಡ್ಡನ್ನ ಜಾಸ್ತಿ ಮಾಡ್ಕೋಬೋದು ಈ ರೀತಿ ಡಿಸೈನ್ಗಳನ್ನ ಹಾಕಿ. ಇದು ಎಂಬೋಸ್ ಆಗಿರೋದ್ರಿಂದ ಡಿಸೈನ್ ಬಂದು ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಮತ್ತು ವಿತೌಟ್ ಕುಚ್ಚು ಕೂಡ ಹಾಕೋಬೋದು. ಇಲ್ಲಿ ಫಸ್ಟ್ ನಾನು ಎರಡು ಸಿಂಗಲ್ ಕ್ರೋಶನ ಮಾಡ್ಕೋತೀನಲ್ವ, ಟೂ ಚೈನ್ ಹಾಕೊಂಡಾದಮೇಲೆ ಅದು ಟೂ ಚೈನ್ನ ಸ್ಕಿಪ್ ಮಾಡಿ ನಾವು ಇಲ್ಲಿ ಸಿಂಗಲ್ ಕ್ರೋಶ ಮಾಡಿ ಇಲ್ಲಿಂದನೇ ಸ್ಟಾರ್ಟಿಂಗ್ ಈ ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೋದು. ಆವಾಗ ನಿಮಗೆ ವಿತೌಟ್ ಕುಚ್ಚು ಆಗುತ್ತೆ. ಕುಚ್ಚು ಬೇಕು ಅಂದರೆ ಈ ರೀತಿ ಹಾಕ್ಕೊಂಡು ಹೋಗ್ಬೋದು. ಬೇಕು ಅಂದರೆ ನಾನಿಲ್ಲಿ ತ್ರಿಬಲ್ ಕ್ರೋಶ ಮಾಡ್ಕೊಂಡಿದ್ದೀನಿ, ಗ್ಯಾಪ್ ವೈಸ್ ಸ್ವಲ್ಪ ಕಾಣಿಸ್ಲಿ ಅಂತ. ನೀವು ಬೇಕು ಅಂದರೆ ಡಬಲ್ ಕ್ರೋಶನ ಕೂಡ ಮಾಡಿಕೊಂಡು ಈ ತ್ರಿಬಲ್ ಕ್ರೋಶ ಏನಿದೆ ಅದನ್ನು ಡಬಲ್ ಕ್ರೋಶ ಕೂಡ ಮಾಡಿಕೊಂಡು ಹಾಕೋಬೋದು. ಮತ್ತು ಇದ್ರ ಮಧ್ಯದಲ್ಲಿ ಒಂದು ಒಂದು ಬೀಡು ಕೂಡ ಸೇರಿಸ್ಕೋಬೋದು, ಅದು ಆಪ್ಷನ್ ಇದೆ, ಬೀಡ್ ಜಾಸ್ತಿ ಬೇಕು ಅನ್ನೋರಿಗೆ. ಮತ್ತು ಇದ್ರ ಚಾರ್ಜಸ್ ಹೇಳಿದ್ನಲ್ಲ, ಫೋರ್ ಹಂಡ್ರೆಡ್ವರೆಗೂ ತೊಗೋಬೋದು, ಫೋರ್ ಫಿಫ್ಟಿ ಫೋರ್ ಹಂಡ್ರೆಡ್ವರೆಗೂ ಕೂಡ ತೊಗೋಬೋದು. ಏರಿಯಾ ವೈಸ್ ಡಿಪೆಂಡ್ ಆಗುತ್ತೆ ನಿಮಗೆ ಅಲ್ಲಿ ಯಾವ ರೀತಿ ನಡೆಯುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡಿ ನೀವು ಇಸ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ಈ ಡಿಸೈನ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.